ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೊತ್ತಿದೆ, Rapido company, Porter company, Ola Uber, Rapido ಇಷ್ಟು ಜನನು ತಿರ್ಗಾ ಮತ್ತೊಮ್ಮೆ ಚಾಲಕರಿಗೆ ಒಂದು ಮೋಸ ಮಾಡುವಂಥ ಸ್ಥಿತಿಲಿ ಬರ್ತಾ ಇದ್ದಾರೆ. ಇದಕ್ಕೆ ಅಧಿಕಾರಿಗಳು ಏನು ಕ್ರಮ ತಗೊತಾರೋ ಅನ್ನೋದು ನನಗೆ ತುಂಬ ಯೋಚನೆ ಆಗಿದೆ. ಆಟೋ ಡ್ರೈವರ್ಗೆ ಗೂಡ್ಸ್ ಗಾಡಿ ಡ್ರೈವರ್ ಮೇಲೆ ಬರೆ ಹಾಕುವಂಥ ವ್ಯವಸ್ಥೆಗಳನ್ನ ಮಾಡೋಂಥದ್ರಲ್ಲಿ ತರ್ತಾ ಇದ್ದಾರೆ. ಎಲ್ಲ ಕಡೆ ನೋಡ್ಬೋದು, ಪ್ಯಾಸೆಂಜರ್ ಆಟೋದವ್ರನ್ನ ಇಟ್ಕೊಂಡು ಅವ್ರ ಟಾಪ್ ಮೇಲೆ ಒಂದು ಪ್ರಮೋಷನ್ ಮಾಡೋ ಮುಖಾಂತರವಾಗಿ ತಿರ್ಗಾ ಲಗೇಜ್ ಗಾಡಿನ ಬುಕ್ಕಿಂಗ್ ಕೊಡೋ ಥರ. ಇವಾಗ ಹೆಂಗೆ ಗೂಡ್ಸ್ ಗಾಡಿಯವ್ರನ್ನ ಕರ್ಕೊಂಬಂದ್ಬಿಟ್ಟು ಹಾಳು ಮಾಡಿದ್ರು, ಅದೇ ರೀತಿಲಿ ಪ್ಯಾಸೆಂಜರ್ ವೆಹಿಕಲ್ ಅವ್ರನ್ನ ಕರ್ಕೊಂಬಂದು ಈ ಪೋರ್ಟರ್ ಕಂಪ್ನಿ ಅಟ್ಯಾಚ್ಮೆಂಟ್ಗೆ ಅನ್ನೋದನ್ನ ಹೊಸ ಹೆಜ್ಜೆ ಇಡೋವಂಥದ್ದು ವ್ಯವಸ್ಥೆ ಮಾಡ್ತಾ ಇದೆ. ಇವತ್ತು ಎಲ್ಲರೂ ತಿಳ್ಕೊಂಡಿರ್ಬೋದು, ನೀವೇನಾದ್ರೂ ಆಟೋ ಡ್ರೈವರ್ಗಳು ಪೋರ್ಟರ್ ಕಂಪ್ನಿಗೆ ಹೋಗ್ಬಿಟ್ಟು ಗಾಡಿ ಏನಾದ್ರೂ ಅಟ್ಯಾಚ್ಮೆಂಟ್ ಮಾಡಿಕೊಂಡು ಅವ್ನು ಕೊಡೋ ಅಂತ ಬ್ರ್ಯಾಂಡಿಂಗ್ ಹಾಕೊಂಡು ಇವತ್ತೇನು ಗೂಡ್ಸ್ ಗಾಡಿಯವರು ಜೀವನ ಸಾಯ್ತಾ ಇತ್ತು, 5,000 10,000 ಫೈನ್ ಕಟ್ಕೊಂಡು ನೊಂದೋಗಿದ್ರು. ಅದೇ ರೀತಿ ನೀವು ಮನೆ ಮಠಗಳನ್ನ ಮಾರ್ಕೊಬೇಕಾಗುತ್ತೆ. ಯಾರ್ಯಾರು ಈ ತರ ಗಾಡಿ ಪ್ರಮೋಷನ್ಗಳನ್ನ ಮಾಡ್ತಾ ಇದ್ದೀರಾ, ನೀವುಗಳು ಅರ್ಥ ಮಾಡ್ಕೊಬೇಕು. ನೀವು ಯಾರನ್ನ ತುಳಿತಾ ಇದ್ದೀರಾ ಅಂತ ಹೇಳಿ ಯೋಚನೆ ಮಾಡಬೇಕು. ಅಲ್ಲ ರೀ, 40 ಜನ 40 ಅಧ್ಯಕ್ಷರು ಕೂಡ ರಾತ್ರಿ ಅಂದ್ರೆ ಹಗಲಂದಿರ ಬಾಯಿ ಪಡ್ಕೊಂಡು ಹೇಳ್ತಾನೆ ಇರ್ತಾರೆ. ಚಾಲಕರನ್ನೇ ತುಳಿಯುವಂತ ವ್ಯವಸ್ಥೆಗಳನ್ನ ನೀವು ಮಾಡ್ತೀರಲ್ಲ, ನಿಮ್ಮ ದುರುದ್ದೇಶಕ್ಕೋಸ್ಕರ, ಆನ್ಲೈನ್ಗಳನ್ನ ಬೆಳ್ಸಕ್ಕೋಸ್ಕರ, ನೀವು ಪ್ರಮೋಷನ್ಗೋಸ್ಕರ, ಅವ್ನು ಕೊಡೋ 50-100 ರೂಪಾಯಿಗೋಸ್ಕರ ನಿಮ್ಮ ತನನ ನೀವು ಮಾರ್ಕೊಂತ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಗೆ ಜ್ಞಾನ ಇಲ್ವಾ ಅಂತ ಅನ್ಸುತ್ತೆ. ಎಲ್ಲ ಹೊರ ರಾಜ್ಯದಿಂದ ಕರ್ಕೊಂಬಂದು KR Puram ಆಗಿರ್ಬೋದು, ಇಂದಿರಾನಗರ ಆಗಿರ್ಬೋದು, ಮಾದನಾಯಕನಹಳ್ಳಿ ಆಗಿರ್ಬೋದು, ಆ ಭಾಗದಲ್ಲಿ ಹಿಂದಿವಾಲ ಚಾಲಕರನ್ನ ಕರ್ಕೊಂಬಂದು ಯಾವನೋ ಬೋಳಿ ಮಗ, ಅಲ್ಕಟ್ಟು ಸೂಳೆ ಮಗ ಫೈನಾನ್ಸ್ ಮಾಡಿಕೊಂಡು ಇವತ್ತು ಅಂತ ಆಟೋಗಳ ಮೇಲೆ ಪ್ರಮೋಷನ್ಗಳನ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಗಳಿಗೆ ನಾಚಿಕೆ ಆಗಲ್ವಾ? ಇದಕ್ಕೆ ಅಧಿಕಾರಿಗಳಾಗಿರ್ಬೋದು, ಸಾರಿಗೆ ಸಂಬಂಧಪಟ್ಟವರಾಗಿರ್ಬೋದು, ನೋಡ್ಕೊಂಡು ನಿಂತಿದ್ದೀರಾ. ನಿಮ್ಮ ಲಂಚದ ದುರಾಸೆಗೋಸ್ಕರ ಇವತ್ತು ಚಾಲಕನೇ ತುಳಿಯುವಂತ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಗೆ ಅರ್ಥ ಆಯ್ತಲ್ವಾ? ಯಾರು ಅಪ್ಪನ ಮನೆ ದುಡ್ಡು ಅಂತ ಹೇಳಿ ಪ್ರಮೋಷನ್ಗಳನ್ನ ಮಾಡ್ತಾ ಇದ್ದೀರಾ. ನಾನು ಮಾತಾಡಿದ್ರೆ ಬೇರೆ ಬೇರೆನೇ ಬರುತ್ತೆ. ಇವತ್ತೊಬ್ಬ ಚಾಲಕನು ಚಾಲಕ ತುಳಿತಾ ಇದ್ದಾನೆ ಅಂದ್ರೆ ನನ್ಗೆ ನಾಚಿಕೆ ಆಗುತ್ತೆ. ಇವನ್ನ ನನ್ನ ಡ್ರೈವರ್ ಅನ್ಬೇಕಾ, ನಾನು ಡ್ರೈವರ್ ಅಂತ ಹೇಳಿ ಮುಂದೆಗಡೆ ಬರ್ಬೇಕಾ ಅಂತ ಹೇಳಿ. ಹೊಟ್ಟೆಗೆ ಅನ್ನ ತಿನ್ನಲ್ವಾ ಸೂಳೆ ಮಕ್ಕಳು? ಈ ಬ್ರ್ಯಾಂಡಿಂಗ್ನ ಮಾಡಿಸ್ತಾರಲ್ವಾ, ಬ್ರ್ಯಾಂಡಿಂಗ್ನಗಳನ್ನ ಮಾಡಿಸ್ತಾರಲ್ಲ, ಆಟೋ ಡ್ರೈವರ್ಗಳನ್ನ, ಕ್ಯಾಬ್ ಡ್ರೈವರ್ನ, ಗೂಡ್ಸ್ ಗಾಡಿ ಡ್ರೈವರ್ಗಳನ್ನ ಕರ್ಕೊಂಬಂದು ಪ್ರಮೋಷನ್ಗಳನ್ನ ಹಾಕ್ತಾರಲ್ಲ, ಅವ್ರ ಜ್ಞಾನ ಇಲ್ವಾ?
ಏನ್ರಿ ಚಾಲಕರು ಚಾಲಕರು ಇಟ್ಕೊಂಡೆ ತುಳಿಯುವಂತ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದೀರಾ? ಎಲ್ಲಿ ಗಂಟ ಚಾಲಕರು ಚಾಲಕರನ್ನ ತುಳಿಯುವಂತ ಇಂಥ ಬೋಳಿ ಮಕ್ಕಳ ಮಾತುಗಳು ನೀವು ಕೇಳ್ತೀರಾ? ನಿಮ್ಮನೆ ಹಾಳ ಮಾಡ್ಕೊಂತೀರಾ? ಹಾಳು ಮಾಡ್ಕೊಂತೀರಾ? ಹೇಳೋದು ಅರ್ಥ ಮಾಡ್ಕೊಳ್ಳಿ. ಯಾವ್ದೋ ಅಧ್ಯಕ್ಷ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ ತನ್ನ ಜೀವನ ಕಟ್ಕೊಳ್ಳೋಕೆ ಹೇಳ್ತಾ ಇಲ್ಲ. ನಿಮ್ಗೆ ನಾಳೆ ದಿವಸ ಹೊರೆ ಆಗ್ಬಾರ್ದು, RTO ಅಧಿಕಾರಿ ನಿಮಗೆ ಫೈನ್ ಹಾಕ್ಬಾರ್ದು, ನಿಮ್ ದುಡ್ಡು ಸೇಫ್ ಒಂದ್ ಜೂನಲ್ಲಿ ಉಳ್ಕೊಬೇಕು, ನೀವು ಹೊಟ್ಟೆ ಬಟ್ಟೆ ಕಟ್ಟಿರುವಂತ ದುಡ್ಡು ಉಳಿಬೇಕು ಅಂತ ಹೇಳಿ ಇವತ್ತು ಮಾಡ್ತಾವನೆ ಪೋರ್ಟರ್ ಕಂಪ್ನಿಯವನು. ಪ್ರಮೋಷನ್ಗಳು ಮಾಡಕ್ಕೆ ಆಟೋ ಡ್ರೈವರ್ಗಳನ್ನ ಬಳಸ್ಕೊಂಡು ಗಾಡಿ ಅಟ್ಯಾಚ್ಮೆಂಟ್ ಮಾಡ್ಕೊಂಡು ಪ್ಯಾಕಿಂಗ್ ಕೊಟ್ಕೊಂಡು ಬರ್ತಾ ಇದ್ದಾನೆ. ಪ್ಯಾಸೆಂಜರ್ ಆಟೋದಲ್ಲಿ 50 ಕೆಜಿ ಲಗೇಜ್ ಇಡ್ಬೋದು ಅಂತ ಇದೆ. ಅದನ್ನ ದುರುದ್ದೇಶ ಮಾಡೋಕ್ಕೋಸ್ಕರ ಈ ಪೋರ್ಟರ್ ಕಂಪ್ನಿ ಆಟೋ ಡ್ರೈವರ್ಗಳನ್ನ ಇಟ್ಕೊಂಡು ಬೇರೆ ದಿಕ್ಕು ಕರ್ಕೊಂಡ್ ಬರ್ತದೆ. ನಿಮ್ಗೆ ಹೇಳ್ತಾ ಇದ್ದೀನಿ ಕೇಳಿ, ಆಟೋ ಡ್ರೈವರ್ ಅರ್ಥ ಮಾಡ್ಕೊಬೇಕಾದ್ರೆ ಇಷ್ಟೇನೆ, ಅರ್ಥ ಆಯ್ತಾ? ಇವತ್ತೇನಾದ್ರೂ ನೀವು ಲಗೇಜ್ಗೆ ಏನಾದ್ರೂ ಗಾಡಿನ ಅಟ್ಯಾಚ್ಮೆಂಟ್ ಮಾಡ್ಬಿಟ್ಟು ನೀವೇನಾದ್ರೂ ಲಗೇಜ್ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ತಿರ್ಗಾ ಮತ್ತೊಮ್ಮೆ ಟೂ ವೀಲರ್ ಸ್ಟಾರ್ಟ್ ಆಗುತ್ತೆ, ಮತ್ತೊಮ್ಮೆ ಟೂ ವೀಲರ್ ಸ್ಟಾರ್ಟ್ ಆಗುತ್ತೆ. ಪ್ಯಾಸೆಂಜರ್ಗೆ ಬೇಕಾಗಿರೋದು ಅವನ ಜಾಗಕ್ಕೆ ಇನ್ನೊಬ್ಬ ಜಾಗಕ್ಕೆ ಹೋಗ್ಬೇಕು. ನೀವು ಹೋಗಲ್ಲ ಅಂತ ಹೇಳಿದಾಗ, ನೀವು ಲಗೇಜ್ ಮೇಲೆ ಕಣ್ಣಿದ್ದಾಗ, 50 ರೂಪಾಯಿ ಆಸೆಗೋಸ್ಕರ ನಿಮ್ ಜೀವನ ಹಾಳು ಮಾಡ್ಕೊಂಡು ಹೋದಾಗ ಆವಾಗ ಟೂ ವೀಲರ್ ಬರೋ ಅಂತ ಅವಶ್ಯಕತೆ ಆಗುತ್ತೆ. ನೀವು ಇನ್ನೊಬ್ಬನ ತುಳಿಬಾರ್ದು, ಇನ್ನೊಬ್ಬನು ನಿಮ್ಮನ್ನು ತುಳಿಬಾರ್ದು ಅಂತ ಹೇಳಿದ್ರೆ ನ್ಯಾಯ ರೀತಿಲಿ ಸಂಪಾದನೆ ಮಾಡುವಂತ ಅವಶ್ಯಕತೆ ಮಾಡಬೇಕು. ಈ ಪೋರ್ಟರ್ ಕಂಪ್ನಿ ಲೈಸೆನ್ಸ್ ಪಡಿದಿರೇನೆ ಅಧಿಕಾರಿಗಳನ್ನ ಒಳ ಒಪ್ಪಂದಗಳನ್ನ ಮಾಡ್ಕೊಂಡು, ಯಾವ ಯಾವ ಮಿನಿಸ್ಟರ್ಗಳ ಜೊತೆ ಒಳ ಒಪ್ಪಂದಗಳನ್ನ ಮಾಡ್ಕೊಂಡು ರಾಜಾರೋಷವಾಗಿ ಇವತ್ತು ಚಾಲಕರನ್ನೇ ತುಳಿಯುವಂತ ವ್ಯವಸ್ಥೆ ಮಾಡ್ತಾ ಇದೆ, ಗಾಡಿ ಅಟ್ಯಾಚ್ಮೆಂಟ್ ಮಾಡ್ಕೊಂತ ಇದೆ ಅಂತ ಹೇಳಿದ್ರೆ ನಾವು ನಾಚಿಕೆ ಪಡಬೇಕು. ಅಧಿಕಾರಿಗಳು ನೋಡ್ಕೊಂಡು ಕೂತಿದಾರಲ್ಲ ಅವ್ರ ದುರಾಸೆಗೋಸ್ಕರ ಅಂತೇಳಿ ನಾವ್ ಹೇಳ್ಬೇಕು. ಅಲ್ಲ ರೀ, ಈತ ಯಾರು ಲೋಡ್ ಮಾಡ್ಕೊಂಡು ಹೋಯ್ತಾವನೆ, ಏನಾದ್ರೂ ಆಯ್ತು, ಹೆಚ್ಚು ಕಡಿಮೆ ಆಯ್ತು, ಯಾವನ್ ಕೊಡ್ತಾನೆ ಇನ್ಸೂರೆನ್ಸ್? ಯಾವನ್ ಆಟೋ ಡ್ರೈವರ್ ಹೆಂಡತಿ ಮಕ್ಕಳನ್ನ ಸಾಕ್ತಾನೆ? ಅದು ತಲೆಯಲ್ಲಿದ್ಯಾ? ಟೂ ವೀಲರ್ ನೋಡಿ, ಒಂದ್ ಕಡೆ ನಿಲ್ಸ್ಕೊಂಡ್ ಬರ್ತಾ ಇದ್ದೀರಾ. ಶ್ರಮಪಟ್ಟು 25 ವರ್ಷ, 30 ವರ್ಷ, 15 ವರ್ಷ, 16 ವರ್ಷ, 12 ವರ್ಷ, 8 ವರ್ಷ ಅಂತೇಳಿ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಚಾಲಕರು. ಆದ್ರೆ ಇವತ್ತು ವೈಟ್ ಬೋರ್ಡ್ ಅಲ್ಲಿ ಪ್ರಮೋಷನ್ಗಳನ್ನ ಮಾಡ್ಕೊಂಡು ಒಂದ್ ಜಾಕೆಟ್ ಹಾಕೊಂಡು ಪ್ಯಾಸೆಂಜರ್ನ ಕರ್ಕೊಂಡು ಹೋಗೋದಾಗಿರ್ಬೋದು, ಇಲ್ಲಾಂದ್ರೆ ಪ್ಯಾಕರ್ಸ್ ಅಂತ ಹೇಳಿ ಎತ್ಕೊಂಡು ಹೋಗೋದಂತದಾಗಿರ್ಬೋದು ಮಾಡ್ತಾ ಇದ್ದಾರೆ. ಇದಕ್ಕೆ ಹೊಣೆ ಯಾವನು? ಯಾವ ಬೋಳಿ ಮಗ ಹೊಣೆ ಆಯ್ತಾನೆ? ವೈಟ್ ಬೋರ್ಡ್ ಅಲ್ಲಿ ಯಾವನ್ ನಡ್ಸಕ್ಕೆ ಅಧಿಕಾರ ಕೊಟ್ಟಿದ್ದಾನೆ? ಸರ್ಕಾರ ಏನ್ ಮಾಡ್ತಾ ಇದೆ? ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇವನಾಯ್ತು, ಪೋರ್ಟರ್ ಆಯ್ತು, ತಿರ್ಗಾ ಅಂಕಲ್ ಡೆಲಿವರಿ. ನಿನ್ನೆ ಮೊನ್ನೆ ಬರೋರಿಗೆಲ್ಲ ಒಂದ್ ಕಡಿವಾಣ ಹಾಕ್ದಿರಾ ಅವ್ರು ಕೊಡೋ ಎಂಜಲ್ ಕಾಸ್ಗೋಸ್ಕರ, ಅವ್ರು ಕೊಡೋ ಎಂಜಲ್ ಕಾಸ್ಗೋಸ್ಕರ ಭಿಕ್ಷಾ ಬೇಡಿ ಇವತ್ತು ಚಾಲಕರನ್ನ ತಪ್ಪು ದಾರಿಗೆ ತರ್ತಾರ ಅಂತ ಅಧಿಕಾರಿಗಳು ಗಮನ ಹರಿಸ್ಬೇಕು. ಜ್ಞಾನ ಇಲ್ವಾ ನಿಮ್ಗೆ? ಒಂದ್ ಯಾವ್ದೋ ಒಂದ್ ಲೆಂತ್ ಇದ್ರೆ ಫೈನ್ ಹಾಕ್ತೀರಾ, ಒಂದ್ DL ಇಲ್ಲ ಅಂದ್ರೆ ಫೈನ್ ಹಾಕ್ತೀರಾ, ಒಂದ್ ಯೂನಿಫಾರ್ಮ್ ಹಾಕಿಲ್ಲ ಅಂದ್ರೆ ಫೈನ್ ಹಾಕ್ತೀರಾ, ಒಂದ್ ಒನ್ ಮೇಲೆ ಹೋದ್ರೆ ಫೈನ್ ಹಾಕ್ತೀರಾ? ಇವತ್ತು ಚಾಲಕರಿಗೆ ರಾಜಾರೋಷವಾಗಿ ಬ್ರ್ಯಾಂಡಿಂಗ್ ಮಾಡ್ತಾ ಇದ್ದಾರೆ ಹಿಂದಿ ವಾಲಾದವ್ರನ್ನ, ಚಾಲಕರನ್ನ ಕರ್ಕೊಂಬಂದ್ಬಿಟ್ಟು, ಅದು ಕರ್ನಾಟಕ ಗಾಡಿಗೆ.
ಕೇಳೋನ್ ಯಾವನಿಲ್ವಾ? ಅವನು ಯಾವನ ಕರ್ತಾನೆ ಫೈನಾನ್ಸ್ ಮಾಡೋ ಸೂಳೆ ಮಗ, ಫೈನಾನ್ಸ್ ಮಾಡೋನು ಹಿಂದಿ ವಾಲ ಚಾಲಕರನ್ನ ಕರ್ಕೊಂಬಂದ್ಬಿಟ್ಟು ಆಟೋಗಳನ್ನ 50 50 60 60 70 ಆಟೋಗಳನ್ನ ರಿಲೀಸ್ ಮಾಡ್ತಾನೆ. ಕೇಳಿದ್ರೆ ಅವರು ಚಾಲಕರು, ಅವರು ಬದುಕಕ್ಕೆ ಹಕ್ಕಿದೆ. ಎಲ್ಲಿ ಬದುಕಕ್ಕಿದೆ? ಇನ್ನೊಬ್ಬ ಚಾಲಕನ ತುಳ್ಕೊಂಡು ಇನ್ನೊಬ್ಬ ಚಾಲಕನ ಬೆಳೆಯೋದು ಹಕ್ಕ? ಇಲ್ಲ ಆನ್ಲೈನ್ ಸಂಸ್ಥೆಗಳ ಜೊತೆಲಿ ಹೋಗ್ಬಿಟ್ಟು ನೀವು ನಿಂತ್ಕೊಂತೀರಲ್ಲ ಕೈ ಕಟ್ಕೊಂಡು, ಅದು ಒಳ್ಳೇದಾ? ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ನನ್ಗೊಂಚೂರು ಅರ್ಥ ಆಯ್ತಲ್ಲ. ಅಲ್ಲ ರೇ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಟ್ಯಾಕ್ಸ್ ಕಟ್ಟಿ ರೋಡ್ ನೋಡಿ ನಮ್ ಜೀವನ ಹಾಳು ಮಾಡ್ಕೊಂಡು ಯಾವನ ಆನ್ಲೈನ್ ಸಂಸ್ಥೆ ಕಟ್ಟಿದಾನೆ ಅಂತೇಳಿ ಅವ್ನ ಗಾಡಿ ಅಟ್ಯಾಚ್ಮೆಂಟ್ ಮಾಡಿ ಇವತ್ತು ನಾವ್ಯಾಕೆ ಸಾಯ್ಬೇಕು? ಹೊರ ರಾಜ್ಯದಿಂದ ಡೆಲ್ಲಿ ಆಗಿರ್ಬೋದು, UP ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಅಲ್ಲಿಂದ ಬಂದು ಗೂಡ್ಸ್ ಗಾಡಿಗಳನ್ನ ತಂದು ಇಲ್ಲಿ ಹಾಕೊಂತ ಇದ್ದಾರೆ. ಯಾವನ್ನ ಪರ್ಮಿಷನ್ ಕೊಟ್ಟಿದ್ದಾನೆ? ಯಾಕೆ ನೋಡ್ಕೊಂಡ್ ಕೂತಿದ್ದೀರಾ ಅಧಿಕಾರಿಗಳು? ತಗ್ಲಲ್ವಾ ನಿಮ್ಗಳಿಗೆ? ಕರ್ನಾಟಕದಲ್ಲಿ ನಾವು ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಬಂಡವಾಳ ಹಾಕಿ ಮಾಡೋದ್ ಬಿಟ್ಬಿಟ್ಟು ಯಾವನ್ನೋ ಎಲ್ಲಿಂದನೋ ಕರ್ಕೊಂಬಂದ್ಬಿಟ್ಟು ಹಾಕ್ಬೇಕಾ ಇವತ್ತು? ಪ್ಯಾಕರ್ಸ್ ಅಂಡ್ ಮೂವರ್ಸ್ ಯಾವನ್ ಮಾಡ್ತಾ ಇದ್ದಾನೆ? ಯಾವ ಬೋಳಿ ಮಗ ಮಾಡ್ತಾ ಇದ್ದಾನೆ? ಯಾಕದು ಕಡಿವಾಣ ಆಗ್ತಾ ಇಲ್ಲ ಅಧಿಕಾರಿಗಳು? ಬರುತ್ತಾ ಇನ್ನ ನನ್ನ ಬಾಯಲ್ಲಿ ದೊಡ್ಡದಾಗಿ ಹೇಳ್ತಾರೆ, ಅದನ್ನ ನಿಲ್ಲಿಸ್ತೀನಿ ಇದನ್ನ ನಿಲ್ಲಿಸ್ತೀನಿ ಅಂತ. ಎಲ್ಲಿ ನಿಲ್ಲಿಸಿದ್ದೀರಾ? ಅಲ್ಲ ರೀ, ಒಂದ್ ಸೈನ್ ಹಾಕ್ಬಿಟ್ಟು ಅಧಿಕಾರಿಗಳಿಗೊಂದು ಮೀಟಿಂಗ್ ಮಾಡೋದು ಆಜ್ಞೆ ಮಾಡಕ್ಕಾಗಲ್ಲ ಅಂತ ಹೇಳಿದ್ರೆ ನೀವ್ ಯಾವ ಅಧಿಕಾರಿ ರೀ? ನೀವ್ ಯಾವ ಅಧಿಕಾರಿ? ದಿನನಿತ್ಯ ನಾವು ಕರ್ನಾಟಕದಲ್ಲಿ ಇದೀವ ಇಲ್ಲ ಬೇರೆ ಕಡೆ ಇದೀವ ಅಂತ ಹೇಳಿ ನಮ್ಗೆ ನಾಚಿಕೆ ಆಗುತ್ತೆ. ಡ್ರೈವರ್ನ ತುಳಿಯಕ್ಕೆ ಅಂತಾನೆ ಮಾಡಿಸ್ತೀರಾ? ಏನಾದ್ರೂ ಆಯ್ತು ಡ್ರೈವರ್ಗಳಿಗೆ ಯಾವನ್ ಬರ್ತಾನೆ? ಸಂಘ ಸಂಘಟನೆ ನಾಯಕರು ಬಡ್ಕೊಂಡು ಇವತ್ತು ನಾಳೆ ನಾಳಿದ್ದು ಆಚೆ ನಾಳೆ ರೇ, ಎಷ್ಟೋ ಜನ ಅಧ್ಯಕ್ಷರುಗಳು ರೋಡಲ್ಲಿ ಬಂದು ನಿಂತ್ಕೊಂಡಿದ್ದಾರೆ ರೇ, ರೋಡಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಇವನ್ ಯಾವನ ಆನ್ಲೈನ್ ಸಂಸ್ಥೆ 10%, ಇವನ್ ಯಾವನ 20%, ಇನ್ನೊಬ್ಬ ಯಾವನ 30%. ಹೋಗಿ ಲಗೇಜ್ಗಳನ್ನ ಹೊಡೀರಿ, ಪ್ರಮೋಷನ್ಗಳನ್ನ ಮಾಡಿ, ಅರ್ಥ ಆಯ್ತಾ? ಮತ್ತೆ ಟೂ ವೀಲರ್ ಬರುತ್ತೆ. ನಾನ್ ಹೇಳ್ತಾ ಇದ್ದೀನಲ್ಲ, ಕಟ್ಟಿಟ್ಟ ಬುತ್ತಿ 50 ರೂಪಾಯಿಗೆ 70 ರೂಪಾಯಿ ಆಸೆ ತೋರಿಸಿ ನಿಮ್ಮ ಕಣ್ಣಿಗೆ ಬಟ್ಟೆ ಕಟ್ಟಿ ನಿಮ್ಮನ್ನ ಎಣ ಮಾಡುವಂತ ಸ್ಥಿತಿಗೆ ಆನ್ಲೈನ್ ಸಂಸ್ಥೆಗಳು ಬಂದಿದೆ. ಅದ್ರ ಜೊತೆಲಿ ನಿಂತ್ಕೊಂತ ಇದ್ದೀರಾ. ಈ ತರ ಲೋಡ್ ಹಾಕೊಂಡು ಹೋಗಿ ರೋಡಲ್ಲಿ ಏನೋ ಸತ್ರ ಆಟೋ ಡ್ರೈವರ್ 1 ರೂಪಾಯಿ ಬರಲ್ಲ, 1 ರೂಪಾಯಿ ಬರಲ್ಲ. ಒಂದ್ ಗಾಡಿಗೆ ಇನ್ಶೂರೆನ್ಸ್ ಕರೆಕ್ಟ್ ಆಗಿರಲ್ಲ. ಎಲ್ಲಿಂದ ಬರುತ್ತೆ ದುಡ್ಡು? ಇಲ್ಲ ನಾವು ಮಾಡ್ಬೇಕು, ಯಾವ್ದೋ ಫ್ಲೈಟ್ ಅಲ್ಲಿ ಹೋಗ್ಬೇಕು, 1 ಕೋಟಿ ಕೊಡ್ರಪ್ಪ ಅಂತ ಹೇಳಿ. ಇಲ್ಲ ಯಾವ್ದೋ ಎಲ್ಲ ಹೋಗ್ಬಿಟ್ಟು ಯಾರೋ ಕಾಲಿಗೆ ತುಳ್ಸ್ಕೊಬೇಕು ನಾವು, 25 ಲಕ್ಷ ರೂಪಾಯಿ ಕೊಡ್ರಿ ಅಂತ ಹೇಳಿ. ಆ ತರ ಮಾಡ್ಬೇಕು. ನಾವೇ ಜನನ್ ಕೊಡ್ಸಿ, ನಾವೇ ಕೆಳಗಡೆ ಬಿದ್ದು, ನಾವೇ ತುಳ್ಸ್ಕೊಂಡು, ನಾವೇ ಸರ್ಕಾರ ಹತ್ರ ದುಡ್ಡು ಇಸ್ಕೊಬೇಕು. ಇಂಥ ಬೇವರ್ಸಿ ನನ್ನ ಮಕ್ಕಳು ಲೈಸೆನ್ಸ್ ಇಲ್ದಿರಾನೆ ಆನ್ಲೈನ್ ಸಂಸ್ಥೆ ನಡೆಸ್ತಾ ಇರೋ ಅಂತವ್ರು, ಅವ್ರ ಮೇಲೆ ಕ್ರಮ ತಗೊಳಕ್ಕೆ ಯೋಗ್ತಿ ಇಲ್ಲ ಅಂದ್ಮೇಲೆ ಏಂತಕ್ ನಡೆಸ್ತೀರಾ ನೀವು?
ಬರುತ್ತೆ ಇನ್ನ ನನ್ನ ಬಾಯಲ್ಲಿ, ನಾನು ಫಿಲ್ಟರ್ ಇಟ್ಕೊಂಡು ಮಾತಾಡ್ಬೇಕು ಅನ್ಸುತ್ತೆ. ನಾಚಿಕೆ ಆಗ್ಬೇಕು. ಯಾವ ಯಾವ ನಾನು ಕರ್ಕೊಂಬಂದು ಆಟೋ ಡ್ರೈವರ್ಗಳನ್ನ ಆನ್ಲೈನ್ ಸಂಸ್ಥೆಗಳಿಗೆ ಯಾವನು ಅಟ್ಯಾಚ್ಮೆಂಟ್ ಮಾಡಿಸ್ತಾನೋ, ನೀವು ಹಳ್ಳ ತೋಡಿ ಇನ್ನೊಬ್ಬನ ಮಣ್ಣು ಮುಚ್ಚಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತೇಳಿ ಅರ್ಥ ಮಾಡ್ಕೊಳ್ಳಿ. ಯಾವ ಆಟೋ ಡ್ರೈವರ್ನು ಕೂಡ ಯೋಚನೆ ಮಾಡ್ಬೇಕು. ಯಾವ್ದಾದ್ರು ಆನ್ಲೈನ್ ಸಂಸ್ಥೆ ನಮ್ಮನ್ನು ಕರಿತಾ ಇದೆ, ನಮ್ಮನ್ನ ಕರ್ಕೊಂತಾ ಇದ್ದಾರೆ, ನಮ್ಗೆ 50 ರೂಪಾಯಿ ಕೊಡೋ ಜಾಗದಲ್ಲಿ 100 ರೂಪಾಯಿ ಕೊಡ್ತಾವನೆ ಅಂತ ಹೇಳಿದ್ರೆ ನಿಮ್ಮ ಎಣೆಗ ಎಣದ ಮೇಲೆ ಬರೆ ಬರೀತಾ ಇದ್ದಾನೆ ಅಂತ ಹೇಳಿ ಅರ್ಥ. ಅಷ್ಟೇ ಅಲ್ಲ ರೀ, ಅಷ್ಟೆಲ್ಲ ನಾವು ಹೋರಾಟಗಳನ್ನ ಮಾಡ್ಕೊಂಡು ಬಟ್ಟೆ ಹರ್ದು ಹಾಕೊಂಡು ರೋಡಲ್ಲಿ ಕಿರ್ಚ್ಕೊಂಡು ಆರೋಗ್ಯ ಹಾಳು ಮಾಡ್ಕೊಂಡು ಇವತ್ತು ಮಾಡಿದ್ಮೇಲೆ ಈ ತರ ಹೋಗಿ ಅಟ್ಯಾಚ್ಮೆಂಟ್ ಮಾಡ್ಕೊಂಡ್ ಬಂದ್ರೆ ನಾವ್ ಯಾರ ಹತ್ರ ಹೋಗಿ ಹೇಳೋಣ? ಯಾರ ಹತ್ರ ಹೋಗಿ ಹೇಳೋಣ? ಯಾರು ನಮ್ಮನ್ನ ಸಾಯಿಸ್ತಾ ಇದ್ದಾರೆ? ಯಾರು ನಮ್ಗೆ ಚುಚ್ಚುತ್ತಾ ಇದ್ದಾರೆ? ಕ್ಯಾಬ್ ಡ್ರೈವರ್ಗೆ ಆಟೋ ಡ್ರೈವರ್ ಚುಚ್ಚೋದು, ಆಟೋ ಡ್ರೈವರ್ಗೆ ಗೂಡ್ಸ್ ಗಾಡಿ ಡ್ರೈವರ್ ಚುಚ್ಚೋದು. ನಮ್ಮೇಲೆ ಹೊಂದಾಣಿಕೆ ಇಲ್ಲ ರೀ, ನಮ್ಮೇಲೆ ಹೊಂದಾಣಿಕೆ ಇಲ್ಲ. ಇಂಥ ತಲೆ ಹಿಡಕ್ ನನ್ನ ಮಕ್ಕಳು ಆನ್ಲೈನ್ ಸಂಸ್ಥೆಯವರು ನಮ್ಮನ್ನ ನಿಮ್ನ ಎಲ್ಲಾರು ತಂದು ತಲೆ ಹಿಡಿತಾರಲ್ಲ, ನೀವು ನಾವು ಅಣ್ಣ ತಂದಿ ತರ ಇದ್ದವ್ರನ್ನ ದೂರ ಮಾಡ್ತಾರಲ್ಲ, ಅಂತ ಆನ್ಲೈನ್ ಸಂಸ್ಥೆ ಜೊತೆ ನೀವು ಹೋಗಿ ಒಳ ಒಪ್ಪಂದ ಮಾಡ್ಕೊಂಡು ಗಾಡಿ ಅಟ್ಯಾಚ್ಮೆಂಟ್ ಮಾಡ್ತೀರಾ. ಅಟ್ಯಾಚ್ಮೆಂಟ್ ಮಾಡೋ ಮುಂಚೆ ಅವನು ನಮ್ ನೋಡ್ಬೇಕು, ಲೈಸೆನ್ಸ್ ಇದೆಯಾ ಅವನ ಹತ್ರ, ಅವ್ನು ಕರೆಕ್ಟ್ ಆಗಿದ್ದಾನ, ಅವ್ನು ಮಾಡ್ತಾ ಇದ್ದಾನ, ಯಾಕೆ 20% 25% ಕಮಿಷನ್ ತಗೋತಾ ಇದ್ದಾನೆ ಬೇವರ್ಸಿ ನನ್ನ ಮಗ ಅವನು. ಅದೆಲ್ಲ ಅರ್ಥ ಮಾಡ್ಕೊ. ಓಲಿ ಎಷ್ಟು ಕೊಡ್ತಾ ಇದ್ದಾನೆ ನಿಮ್ಗೆ? ನಿಮ್ ಗ್ಯಾಸ್ ಯಾವನ್ ಹಾಕ್ಸ್ತಾ ಇದ್ದಾನೆ, ಗಾಡಿ ಲೋನ್ ಯಾರು ಕಟ್ತಾ ಇದ್ದಾರೆ, ಮನೆ ಮೇಂಟೈನ್ ಯಾರು ಮಾಡ್ತಾ ಇದ್ದಾರೆ, ಆನ್ಲೈನ್ ಸಂಸ್ಥೆ ನಿಮ್ಗೆ ಏನಾದ್ರು ಹೆಚ್ಚು ಕಡಿಮೆ ಯಾವನ್ ಬರ್ತಾನೆ? ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಎಲ್ಲಿ ಗಂಟ ನೀವು ಇನ್ನೊಬ್ಬ ಚಾಲಕನ ತುಳಿತಾ ಇರ್ತೀರೋ, ಇನ್ನೊಬ್ಬ ಚಾಲಕ ನಿಮ್ಮನ್ನ ತುಳಿಯುವಂತ ವ್ಯವಸ್ಥೆ ಮಾಡ್ತಾನೆ. ಯಾವ್ದು ಆನ್ಲೈನ್ ಸಂಸ್ಥೆಗೆ ಹೋಗಿ ಪ್ರಮೋಷನ್ ಮಾಡ್ತೀರಲ್ಲ, ಪ್ರಮೋಷನ್ ಹೇಳ್ತೀರಾ ಯಾರು ಆನ್ಲೈನ್ ಅಲ್ಲಿ ಆ ಪೇಮೆಂಟ್ ಅದು ಇದು ಅಂತ ಹೇಳಿ ಮಟ್ಕ ಗಿಟ್ಕ ಅದು ಇದು ಅಂತ ಮಾಡಿದಾಗ ಅವ್ನ್ ಕ್ಯಾಕ್ರು ಸುಗಿತೀರಾ? ಇವತ್ತು ನಾವು ಅದ್ ಕೆಲಸ ಮಾಡಬಾರ್ದು ಅಂತ ಹೇಳಿ ಗೊತ್ತಿಲ್ವಾ? ನಿಮ್ಗಳ ಹತ್ರ ನಾನ್ ಮಾತಾಡ್ಬೇಕಂತ ಅನ್ಸುತ್ತೆ. ಹೊಡೀರಿ ಇಂಥ ಆನ್ಲೈನ್ ಸಂಸ್ಥೆ ಯಾವನ್ ಯಾವನು ಲೈಸೆನ್ಸ್ ಇಲ್ದಿರ ಕಟ್ಟಿದಾನೋ ಅಂತ ಬೋಳಿ ಮಕ್ಕಳಿಗೆ ಕ್ಯಾಕ್ರು ಸುಗಿರಿ. ಅವಾಗ ನಾನು ಒಪ್ಕೊಂತೀನಿ, ಅವಾಗ ನಾನು ಒಪ್ಕೊಂತೀನಿ. ಎಲ್ಲೋ ಕೆಲವು ಜನ ಚಾಲಕರು ಮಾಡ್ತಾರಂತ ಅನ್ಯಾಯದಿಂದ ಒಳ್ಳೆ ಚಾಲಕರಿಗೂ ಕೂಡ ಒಂದು ಮಸಿ ಬಳಿಯುವಂತ ವ್ಯವಸ್ಥೆ ಆಯ್ತಾ ಇದೆ. ಎಷ್ಟೊಂದು ಜನ ರೋಡಲ್ಲಿ ಅಡ್ಡ ಹಾಕಿದ್ರೆ ಸಾಕು, ಹಣ ಎಲ್ಗಣ ಅಂತ ಕೇಳ್ತಾರೆ. ಸ್ವಲ್ಪ ಜನ 100-200 ಕೇಳ್ತಾರೆ. ದಿನನಿತ್ಯ ಪಾಪ ಸಂಘ ಸಂಘಟನೆ ನಾಯಕರು ದಿನನಿತ್ಯ ಹೇಳ್ತಾ ಇದ್ದಾರೆ, ಇನ್ಯಾರೋ ಬರಲ್ಲ ರೀ, ಹಾಳು ಮಾಡಕ್ಕೂ ಯಾವನ ಬರಲ್ಲ, ಉದ್ಧಾರ ಮಾಡಕ್ಕೂ ಯಾರು ಬರಲ್ಲ. ನಿಮ್ಮ ಹಾಳು ನೀವು ಮಾಡ್ಕೊಂತ ಇದ್ರೆ ನಿಮ್ಮ ಉದ್ಧಾರ ನೀವೇ ಮಾಡ್ಕೊಬೇಕು. ನೋಡ್ ಮಾಡಿ, ಇವತ್ತು ನೀವು ನನ್ನ ತುಳಿಬೋದು, ಇಲ್ಲ ಒಬ್ಬ ಚಾಲಕನ್ ತುಳಿಬೋದು, ನಾಳೆ ದಿವಸ ನಿಮ್ಮನ್ನ ನಿಮಗೆ ಚಾಲಕ ಇನ್ನೊಬ್ಬ ತುಳಿಯುವಂತ ವ್ಯವಸ್ಥೆ ಆಗುತ್ತೆ. ಯಾವನನ್ನು ಕೂಡ ಈ ತರ ಪ್ರಮೋಟ್ ಮಾಡಬೇಡಿ. ನಿಮ್ ಟಾಪು ರೂಪಿಂಗೋಸ್ಕರ ಅವ್ನ್ ಕೊಡೋ 500 ರೂಪಾಯಿಗೋಸ್ಕರ ಟಾಪ್ ಹಾಕ್ಸ್ಕೊಳಕ್ ಹೋಗ್ಬೇಡಿ, ಪ್ರಮೋಟ್ ಮಾಡಕ್ ಹೋಗ್ಬೇಡಿ. ನಿಮ್ಮಿಂದ 16, 14, 17 ಜನ ಚಾಲಕರು ಸಾಯ್ತಾರೆ.
ನೀವು ಹಾಕ್ಸ್ಕೊಳ್ಳೋಂಥ 50-100 ರೂಪಾಯಿಗೋಸ್ಕರ ಇನ್ನೊಬ್ಬನಿಗೆ ಹಾಕು ಅಂತ ಹೇಳ್ತಾನೆ, ಅವ್ನ್ ಬಾಡಿಗೆ ಬರುತ್ತೆ ಅಂತೇಳಿ ಹಾಕ್ತಾನೆ. ಯಾಕೆ ಮಾಡ್ತಾ ಇದ್ದೀರಾ? ಹಗ್ಲಂದ್ರೆ ರಾತ್ರಂದ್ರೆ ಶ್ರಮ ಪಟ್ಟಿ ಹೋರಾಟಗಳನ್ನ ಮಾಡ್ದು ಮನೆಗಳನ್ನ ಬಿಟ್ಟು ಮಠ ಬಿಟ್ಟು ಏನೋ ಒಂದು ಲೆಕ್ಕಾಚಾರದಲ್ಲಿ ತಂದಿಕ್ಕಿದೀವಿ. ತಿರ್ಗಾ ಅದೇ ಚಾಲಕರನ್ನ ಬಳಸ್ಕೊಂಡು ಈ ಬೇವರ್ಸಿ ಆನ್ಲೈನ್ ಸಂಸ್ಥೆ ಪೋಟ್ರು ನನ್ನ ಮಗ ಇವತ್ತು ನಿಮ್ಮನ್ನ ತಪ್ಪು ದಾರಿಗೆ ತರ್ತಾ ಇದ್ದಾನೆ ಅಂತ ಹೇಳಿ ಚಪ್ಪಲಿ ತಗೊಂಡು ಹೊಡೀರಿ, ಚಪ್ಪಲಿ ತಗೊಂಡು ಹೊಡೀರಿ ಆನ್ಲೈನ್ ಸಂಸ್ಥೆದವ್ರಿಗೆ. ಕಮಿಷನ್ ಬೇಸಸ್ ಕೊಡ್ತೀರಲ್ಲ, ಕ್ಯಾಕರ್ ಸುಗಿರಿ, ಏನ್ಕೊ ಕೊಡ್ಬೇಕು ನಾನು ನಮ್ಮನ್ನ ಅಂತ ಕೇಳಿ ಕೇಳಿ ಅವನ್ನ. ಅವ್ನು ಹೇಳೋದಕ್ಕೆಲ್ಲ ಕೈ ಕಟ್ಕೊಂಬಂದು ಮಾತಾಡ್ಬಿಡೋದು, ಇಲ್ಲಿ ಬಂದು ಆಮೇಲೆ ಮಾತಾಡೋದು. ಇವತ್ತು ಮಾರ್ಕೆಟಲ್ಲಿ ಎಷ್ಟು ಗಾಡಿ ಓಡ್ತಾ ಇದೆ, ಕಲಾಸಿಪಾಳ್ಯದಲ್ಲಿ ಎಷ್ಟು ಓಡ್ತಾ ಇದೆ, ಯಾರ್ಯಾರಿಗೆ ಎಷ್ಟೆಷ್ಟು ಲಂಚಗಳನ್ನ ಕೊಟ್ಕೊಂಡು ನೀವು ಒನ್ ಮೇಲೆ ಇದ್ರಲ್ಲಿ ಬರ್ತಾ ಇದ್ದೀರಾ? ಯಾರು ಹೇಳಿದಾರೆ ಪ್ಯಾಸೆಂಜರ್ ಗಾಡಿ ನಿಮ್ ಲಗೇಜ್ ಹಾಕಿ ಅಂತ ಹೇಳಿ? ಗೂಡ್ಸ್ ಗಾಡಿಯವರು ತಿಳ್ಕೊಬೇಕು, ಯಾರನ್ನಾದ್ರೂ ಪ್ಯಾಸೆಂಜರ್ನ ಒಳಗಡೆ ಹಾಕೋ ಮುಂಚೆ, ಗಾಡಿ ಹಿಂದೆ ಒಳಗಡೆ ನೀವು ಕುಳಿತುಕೊಳ್ಳೋ ಮುಂಚೆ ಒಬ್ಬ ಡ್ರೈವರ್ನ ತುಳಿತಾ ಇದ್ದೀನಿ ಅನ್ನೋ ಜ್ಞಾನ ಇರ್ಬೇಕು ನಿಮ್ಗೂನು. ಬಿಡಿ ಅವ್ರನ್ನ, ಅವ್ರ ಪಾಡ್ಗೆ ಅವ್ರ ಆಟೋದಲ್ಲಿ ಹೋಯ್ತಾರೆ, ಆಟೋದವ್ರು ಹೊಟ್ಟೆ ಮೇಲೆ ಕೊಡಿತೀರಾ? ಅವರು ಕೂಡ ಜೀವನ ಮಾಡ್ತಾರೆ ಆಟೋ ಡ್ರೈವರು. ನೀವು ಅವ್ರು ಹೊಟ್ಟೆ ಮೇಲೆ ಮಾಡ್ತೀರಾ, ಅವ್ರು ನಿಮ್ಮ ಹೊಟ್ಟೆ ಮೇಲೆ ಹೊಡಿತಾರೆ. ನೀವೇನಾದ್ರೂ ಪ್ಯಾಸೆಂಜರ್ ಬಂದ್ರೆ ಹಿಂದೆಗಡೆ ಆ ಡೋರ್ ಓಪನ್ ಮಾಡ್ಬಿಟ್ಟು 4 ಜನ 5 ಜನ 10 ಜನ ತುಂಬ್ತೀರಾ. ತಿರ್ಗಾ ನನಗೆ ಕಳಿಸ್ತೀರಾ, ಅಣ್ಣ ಲಗೇಜ್ ಪ್ಯಾಸೆಂಜರ್ ಗಾಡಿ ಮೇಲೆ ಲಗೇಜ್ ಹಾಕೊಂಡು ಹೋಯ್ತಾವ್ರೆ ಅಂತ. ಅವ್ರು ಪ್ಯಾಸೆಂಜರ್ ಕಳಿಸ್ತಾರೆ, ನೋಡಿ ಅಣ್ಣ ನಿಮ್ ಗೂಡ್ಸ್ ಗಾಡಿ ಅವ್ರು ಪ್ಯಾಸೆಂಜರ್ ಹಾಕೊಂಡು ಹೋಯ್ತಾ ಇದಾರೆ ಅಂತೇಳಿ. ಅಲ್ಲ ರೀ, ನೀವಿಬ್ರು ಮಾಡೋದಕ್ಕೆ ನಾವ್ಯಾಕ್ರಿ ಸಾಯ್ಬೇಕು? ಸಂಘ ಸಂಘಟನೆಯವರು ನಾವ್ಯಾಕೆ ಸಾಯ್ಬೇಕು? ಯಾರಾದ್ರೂ ಅಧ್ಯಕ್ಷನಿಗೆ ಫೋನ್ ಮಾಡಿ ಹೇಳಿದಾರೆ, ಫಸ್ಟ್ ನಿಮ್ಗೆ ಕಲ್ತ್ಕೊಳ್ರಿ ಬುದ್ಧಿ, ನಿಮ್ ಗೂಡ್ಸ್ ಗಾಡಿಲಿ ಹಾಕ್ತಾರೆ ಅಂತಾರೆ. ಪ್ಯಾಸೆಂಜರ್ ಅವ್ರು ಬಂದ್ಬಿಟ್ಟು ಅಣ್ಣ ನಮ್ಗೆ ಎಲ್ಲ ಪ್ಯಾಸೆಂಜರ್ನೆಲ್ಲ ನಿಮ್ಗೆ ಹಾಕ್ತಾರಣ ಅಂತಾರೆ. ನೀನೇನಪ್ಪ ಗೂಡ್ಸ್ ಹಾಕೊಂಡು ಹೋಯ್ತದ, ಇನ್ನೇನಣ್ಣ ಮಾಡೋದು ನನ್ನ ಹೊಟ್ಟೆಗೆ ಅಂತಾರೆ. ಧರ್ಮದಿಂದ ನಿಯತ್ತಿಂದ 1 ರೂಪಾಯಿ ಸಂಪಾದನೆ ಮಾಡಿದ್ರೆ ಉಳಿತೈತೆ. ಇನ್ನೊಬ್ಬನ ಯಾವೊಂದ ಪ್ರಮೋಟ್ ಮಾಡ್ಕೊಂಡು, ಇನ್ನೊಬ್ಬನ ಪ್ರಮೋಷನ್ ಮಾಡ್ಕೊಂಡು, ಇನ್ನೊಬ್ಬನ ಮೆಚ್ಚಿಸ್ಕೊಂಡು 50 ರೂಪಾಯಿ ದುಡಿಯೋ ಜಾಗದಲ್ಲಿ 100 ರೂಪಾಯಿ ದುಡಿತೀನಿ ಅಂತ ಹೇಳಿದ್ರೆ ಅವನು ಕಳ್ಳ ದಾರಿಗೆ ನಿಮ್ಮನ್ನ ತರ್ತಾ ಇದ್ದಾನೆ. ಅವನ್ ಕಳ್ಳನ ಮಗ ನಿಮ್ಮನ್ನ ಕಳ್ಳನ ಮಾಡಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾನೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲಾ ಚಾಲಕರಿಗೂ ನಾನು ಕೈ ಮುಗಿಯೋದಷ್ಟೇ, ಈ ತರ ಪ್ರಮೋಟ್ ಯಾರು ಯಾರು ಮಾಡಕ್ ಹೋಗ್ಬೇಡಿ. ಅರ್ಥ ಆಯ್ತಾ? ನಾವು ಗೂಡ್ಸ್ ಗಾಡಿಯವ್ರು ಸತ್ತೋಗಿದೀವಿ ಒಂದು ಲೆಕ್ಕಾಚಾರದಲ್ಲಿ, ನೀವು ನಮ್ಮ ಜೊತೆಲಿ ಬರಕ್ ಹೋಗ್ಬೇಡಿ. ಇವತ್ತು ನಿಮ್ಮನ್ನ ಇಟ್ಕೊಂಡು ಎಲ್ಲ ಕಡೆ ಪ್ರಮೋಟ್ಗಳನ್ನ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಬುಕ್ಕಿಂಗ್ ಆ್ಯಪ್ ಅಂತ ಕೊಟ್ಟು ಒಂದು ಪಾರ್ಸಲ್ನ ತಗೊಂಡು ಹೋಗೋ ಥರ ವ್ಯವಸ್ಥೆ ಮಾಡ್ತಾನೆ. 50 ರೂಪಾಯಿ ಮೀಟ್ರ್ ಬೀಳೋ ಜಾಗದಲ್ಲಿ 80 ರೂಪಾಯಿ ಕೊಡ್ತಾನೆ. ಅದಾದ್ಮೇಲೆ ನೀವು 80 ರೂಪಾಯಿ ಕಡೆ ಒಲವು ಕೊಡ್ತೀರಾ, ಪ್ಯಾಸೆಂಜರ್ನ ನೀವು ಹಾಳು ಮಾಡ್ಕೊಂತೀರಾ. ಆ ಪ್ಯಾಸೆಂಜರ್ ಟೂ ವೀಲರು ಇನ್ನೊಂದು ಮಗ್ದೊಂದು ಮತ್ತೊಂದು ಅಂತ ಹೋಯ್ತಾರೆ. ಅರ್ಥ ಆಯ್ತಾ? ತಿರ್ಗಾ ಅವ್ರು ಇವರೆಲ್ಲ ಬಂದು ತಿರ್ಗಾ ಸ್ವಾಮಿ ಯಾರು ಪ್ಯಾಸೆಂಜರು ಕುಣ್ಸ್ಕೊಂತಲ್ಲ ಆಟೋದವರು, ಅದಕ್ಕೋಸ್ಕರ ನಾನು ಈ ಕಂಪ್ನಿನ ಉತ್ಪತ್ತಿ ಮಾಡಿದ್ದೀನಿ, ನಾನು ಸಾರ್ವಜನಿಕರಿಗೆ ಸರ್ವಿಸ್ ಕೊಡ್ತೀನಿ ಅಂತೇಳಿ ಬರ್ತಾನೆ. ಅದನ್ನ ನೀವೇ ತಂದ್ಕೊಂತೀರಾ. ಇಷ್ಟು ವರ್ಷ 25 ವರ್ಷ 30 ವರ್ಷ ಹೋರಾಟ ಮಾಡಿರೋಂಥ ನಾಯಕರು ಯೋಚನೆ ಮಾಡುವಂಥ ಸ್ಥಿತಿಗೆ ಬರುತ್ತೆ. ಅರ್ಥ ಮಾಡ್ಕೊಳ್ಳಿ.
ಒಂದು ದಿವಸ ನೀವು ಹೋರಾಟ ಮಾಡ್ಬಿಟ್ಟು ಹೋದ್ರೆ 369, 366 ದಿನಾನೂ ಕೂಡ ನಾವು ನಿಂತ್ಕೊಬೇಕಾಗುತ್ತೆ. ಒಂದ್ ದಿವಸ ಎರಡು ದಿವಸ ನೀವು ಹೋರಾಟಕ್ಕೆ ಬರ್ತೀರಾ, ಮಿಕ್ಕಿದ ದಿನ ಎಲ್ಲ ನಾವು ಅವನ ಅಧಿಕಾರಿ ಹತ್ರ, ಅವನ ಮಿನಿಸ್ಟರ್ ಹತ್ರ, ಅವನ ಇನ್ನೊಬ್ಬ ಮತ್ತೊಬ್ಬನ ಹತ್ರ ಹೋಗಿ ಹೋರಾಟಗಳ ಬಗ್ಗೆ ಹೇಳಿ ಲೆಟರ್ಗಳನ್ನ ಬರ್ದು ಇಲ್ಲಿಂದ ನಮ್ ಕಾಸು ಖರ್ಚು ಮಾಡ್ಕೊಂಡು ಹೋಗಿ ಏನಾದ್ರೂ ಹೇಳಿದ್ರೆ ಅಣ್ಣ ನಾವು ಹೋರಾಟಕ್ಕೆ ಕರೆದಲ್ಲಣ್ಣ, ಬಂದ್ವಲ್ಲಣ್ಣ, ಬಂದ್ರಣ ಒಂದಿನ ಬಂದ್ರಣ, ಅದಾದ್ಮೇಲೆ ಯಾರಣ್ಣ ಮಾಡ್ತಾರೆ ಕೆಲಸ? ನಾನು ಹೇಳ್ತೀನಿ ಕೇಳಿ, ಆನ್ಲೈನ್ ಸಂಸ್ಥೆಗಳನ್ನ ನೀವು ಹಾಕೊಂಡಿರೋ ಎಕ್ಕಡ ತರ ಇಕ್ಕೊಳ್ಳಿ, ಬೇಕಾದಾಗ ಹಾಕೊಳ್ಳಿ, ಈಚೆ ಕಡೆ ಬಿಟ್ಕೊಳ್ಳಿ. ಆವಾಗ ನಿಮ್ಗೂ ಕೂಡ ಒಂದು ಉನ್ನತ ಸ್ಥಾನದಲ್ಲಿ ಇರ್ತೀರಾ. ನೀವ್ ಯಾವಾಗ ಅವನ್ನ ಚಪ್ಪಲಿ ತರ ಯೂಸ್ ಮಾಡ್ಕೊಳ್ತೀರಾ, ಮನೆ ಒಳಗಡೆ ಬಿಟ್ಕೊಂತೀರಾ, ನಿಮ್ಮನ್ನ ತುಳಿತಾನೆ. ಆನ್ಲೈನ್ ಸಂಸ್ಥೆಯವರು ನಿಮ್ಮನ್ನ ತುಳಿತಾರೆ. ಯಾಕ್ರಿ ಕೊಡ್ಬೇಕು? ನಾವೇನ್ ಕರ್ನಾಟಕದಲ್ಲಿ ಇದೀವ, ನಮ್ಮ ಭಾರತದಲ್ಲಿ ಇದೀವ, ಬೇರೆ ಎಲ್ಲ ಇದೀವೇನ್ರಿ? ಹಾ, ಯಾವನ್ರಿ ಕಮಿಷನ್ ಬೇಸಸ್ ಎಷ್ಟ್ರಿ ತಗೊಬೇಕು? ಹೈಕೋರ್ಟ್ ಆರ್ಡರ್ ಮಾಡಿದೆ ಅಂತ ಹೇಳಿದ್ರೆ ಅಧಿಕಾರಿಗಳು ಏನ್ರಿ ಮೀನಾಮೇಷ ಎಣಿಸ್ತಾವ್ರೇನ್ರಿ? ಮೀನಾಮೇಷ ಎಣಿಸ್ತಾವ್ರ? ಅಧಿಕಾರಿಗಳು ಕಣ್ಣು ಕಾಣಿಸ್ತಾ ಇಲ್ವಾ? ಅಧಿಕಾರಿಗಳು ಗೊತ್ತಿಲ್ವಾ? ಒಬ್ಬೊಬ್ಬ RTO ಹೋದವನು ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಏನ್ ಮಾಡ್ಕೊಂಡು ಹೋದೆ ಅಂತ ಹೇಳ್ತಾನೆ. ಯಾಕೆ ಕರೆಕ್ಟಾಗಿ ಕೇಸ್ ಹಾಕೋರಾಗಲ್ವಾ? ಎಷ್ಟು ಜನ RTO ಅಧಿಕಾರಿಗಳಿದ್ದಾರೆ, ಎಷ್ಟು ಕೇಸಸ್ ಆಯ್ತಾ ಇದೆ, ಎಷ್ಟು ಇದು ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಎಷ್ಟು ಟ್ಯಾಕ್ಸ್ ಮೋಸ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ನಿಮ್ಮ ಲಂಚದ ಆಸೆಗೋಸ್ಕರ, ನಿಮ್ಮ ದುರಾಸೆಗೋಸ್ಕರ, ನಿಮ್ಮ ಹೆಣದ ಮೇಲೆ ದುಡ್ಡು ತುಂಬಿಕೊಳ್ಳೋಕೋಸ್ಕರ ಚಾಲಕರ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ. ಅರ್ಥ ಮಾಡ್ಕೊಳ್ಳಿ. ಯಾರಾದ್ರೂ ತಿರ್ಗಾ ಮತ್ತೊಮ್ಮೆ ಈ ತರ ಯಾರು ಗಾಡಿ ಮೇಲೆ ನೀವು ಟಾಪ್ಗಳು ಹಾಕೊಂಡಿರಾ, ಫಸ್ಟ್ ಅರ್ಧಿ ಬಿಸಾಕುವಂತ ವ್ಯವಸ್ಥೆಗಳನ್ನ ಮಾಡಿ. ನಿಮ್ಗೆ ಟಾಪ್ ಹೊಡಿಯಕ್ಕಿಲ್ಲ, ನನ್ಗೆ ಮಳೆ ಬಂದ್ಬಿಡುತ್ತೆ, ಅದು ಇದಕ್ಕೆ ಬಂದ್ಬಿಡುತ್ತೆ ಅಂತೇಳಿ ನಿಮ್ನ ಯಾಮಾರ್ಸಿ ನಿಮ್ಗೆ 50, 100, 500 ಕೊಟ್ಟು ಈ ತರ ಪ್ರಮೋಷನ್ ಮಾಡಿದ್ರೆ ನೆಕ್ಸ್ಟ್ RTO ಅಧಿಕಾರಿಗಳು ನಿಮ್ಗೆ 5,000 10,000 ಕೇಸ್ ಹಾಕ್ತಾರೆ. ಅವಾಗ ಬರಲ್ಲ ಈ 420 ಬೇವರ್ಸಿ ಅಲ್ಕ ನಾಯಿ ತೊಟ್ಟಿ ನನ್ನ ಮಗ ಫೋಟೋನು. ಅರ್ಥ ಆಯ್ತಾ? ಅವ್ನ್ ಬರಲ್ಲ, ಬಂದು ನಿಮ್ಗೆ 5,000 10,000 ಕಟ್ಕೊಡಲ್ಲ, ಕ್ಯಾಕ್ರು ಸುಗೀತಾರೆ. RTO ಅಧಿಕಾರಿ ನೀನೇನ್ ಕಪ್ಪ ಹಾಕೊಂಡೆ, ನಿನ್ ಗಾಡಿ ನೀನೇನ್ ಕಪ್ಪ ಮಾಡಿದೆ ಅಂತ. ಅವತ್ತು ನಾವು ನಮ್ಮನೆ ಒಡವೆನಾ, ಇಲ್ಲ ನಮ್ ದುಡ್ಡನ್ನ, ಇಲ್ಲ ಯಾವನ ಹತ್ರ ಸಾಲ ಮಾಡಿ ಎತ್ಕೊಂಡು ಸುರಿಬೇಕಾಗುತ್ತೆ RTO ಅಧಿಕಾರಿಗಳಿಗೆ. ಪೊಲೀಸವ್ರು ಬರ್ದ್ರೆ ಕೇಸಸ್ ಇಷ್ಟು ಅಂತ ಇದೆ, 500, 1,000, 2,000, 1,000 ಅಂತ ಇದೆ. RTO ಅಧಿಕಾರಿ ಬರ್ದ್ರೆ ಕೇಸ್ ಮೆನ್ಷನ್ ಇಲ್ಲ. ಅವ್ರು 10,000 ಆದ್ರೂ ಬರ್ದ, 50,000 ಆದ್ರೂ ಬರ್ದ, ಕೇಳೋರಿಲ್ಲ. ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನ ಯಾಮಾರಿಸ್ಬಿಟ್ಟು ಇನ್ನೊಬ್ಬನ್ನ ಯಾಮಾರಿಸುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇನ್ಮೇಲಾದ್ರೂ ತಿಳ್ಕೊಂಡು ಏನಕ್ಕೆ ನಾಯಕರು ಬಡ್ಕೊಂತಾ ಇದ್ದಾರೆ, ರಾತ್ರಿ ಆಗ್ಲಂದಿಲ್ಲ ಶ್ರಮ ಪಡ್ತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಎಲ್ಲಿ ಗಂಟ ನೀವು ಇನ್ನೊಬ್ಬ ಡ್ರೈವರ್ನ ತುಳಿತಾ ಇರ್ತೀರೋ ಅಲ್ಲಿ ಗಂಟ ನಿಮ್ಮನ್ನು ಇನ್ನೊಬ್ಬ ಡ್ರೈವರ್ ತುಳಿತಾನೆ. ಬಿಡಿ, ಫಸ್ಟು ಬಿಡಿ ಇನ್ನೊಬ್ಬ ಡ್ರೈವರ್ನ. ನೀವು ಮಾತಾಡೋದು, ಕೆಟ್ಟದಾಗ ಮಾತಾಡೋದು, ಅದ್ ಮಾಡೋದು, ಇದು ಯಾವನೋ ಒಬ್ಬ ಹಾಕ್ಸ್ಕೊಂಡ್ ಬಂದವನೆ, ಇನ್ನೊಬ್ಬನ್ ಬಾ ಮಚ್ಚಿ, 500 ಕೊಡ್ತಾನೆ, 500 ಕೊಡ್ತಾನೆ, ನಾನು ಹಾಕೊಂಡ್ ಬಂದ್ಬಿಟ್ಟಿದ್ದೀನಿ, ನೀನು ಹಾಕೊಂಡ್ ಬಂದ್ಬಿಡು. ಅವ್ನು ಸತ್ತ, ಅವನ ಜೊತೆಲಿ ಇವನು ಸತ್ತ. ಆ ಥರ ಮಾಡ್ಕೊಂಡ್ ಬರೋದ್ರಿಂದ ಏನು ಒಬ್ಬ ಡ್ರೈವರ್ನ ಒಬ್ಬ ಡ್ರೈವರ್ ತುಳಿಯೋ ಗಂಟ ಇದೇ ಮಾಡ್ಕೊಂಡು ಹೋಯ್ತಾರೆ. ನಿಮ್ಮ ಹೆಣಾನು ಎತ್ತಕ್ಕೆ ಯಾವನು ಬರಲ್ಲ. ಅರ್ಥ ಆಯ್ತಾ? ಆನ್ಲೈನ್ ಸಂಸ್ಥೆಗಳ ಜೊತೆ ನೀವೆಷ್ಟು ಒಳ ಒಪ್ಪಂದವಾಗಿರ್ತೀರೋ, ಸರ್ ಕುತ್ಕೊಳ್ಳಿ ಸರ್ ಒಂದು 5 ನಿಮಿಷ. ಎಲ್ಲಿ ಗಂಟ ಒಳ ಒಪ್ಪಂದಗಳನ್ನ ಮಾಡ್ಕೊಂಡಿರ್ತೀರೋ, ಡ್ರೈವರ್ನ ತುಳಿಯೋಕೆ ವ್ಯವಸ್ಥೆ ಮಾಡ್ತೀರೋ ಅಲ್ಲಿ ಗಂಟ ಇದೆಲ್ಲ ಆಗಿದೆ. ಇಲ್ಲ ನೀವು ಆನ್ಲೈನ್ ಸಂಸ್ಥೆಗಳಿಗೆ ಎಕ್ಕಡ ತಗೊಂಡು ಹೊಡೆದು ಆ ಬೇವರ್ಸಿ ನನ್ನ ಮಗನ ಮಾತು ಕೇಳ್ದಿರಾ, ನಿಮ್ಮ ತಾಕತ್ತು ನಿಮ್ಮ ಇದ್ರ ಮೇಲೆ ದುಡಿಮೆ ಮೇಲೆ ಬದುಕಿದ್ರಿ ಅಂತ ಹೇಳಿದ್ರೆ ನೀವು ಬದುಕ್ತೀರಾ. ಇಲ್ಲ ಇವತ್ತು ನೀವು ಪೋಟ್ರು ಕೊಡೋ ಅಂತ ಬ್ರ್ಯಾಂಡಿಂಗ್ನ 500 ರೂಪಾಯಿ 1000 ರೂಪಾಯಿಗೋಸ್ಕರ ಆಸೆ ಪಟ್ಬಿಟ್ಟು ಏನಾದ್ರು ನಿಮ್ಮ ಜೀವನ ಹಾಳು ಮಾಡ್ಕೊಂಡೋದ್ರೆ ನೀವೇ ಹಾಳಾಗೋದು. ಸಲ ಸಲ ನಾವು ನಿಂತಿ, ನಾವು ರೋಡಲ್ಲಿ ನಿಂತಿ ಎಲ್ಲ ನೋಡ ಎಲ್ಲ ಆಗೈತೆ. ಅರ್ಥ ಆಯ್ತಾ? 4 ಜನ ಬರ್ತಾರೆ ಕಷ್ಟ ಅಂತ ಹೇಳಿ 16 ಜನ ಹಿಂದೆ ನಿಂತಿರ್ತಾರೆ. ತಿರ್ಗಾ 16 ಜನ 4 ಜನ ಬರ್ತಾರೆ, ಇವ್ರು 4 ಜನ ಹೊಟ್ಟೋಗಿರ್ತಾರೆ. ನಾವು ಸಿಕ್ಕಾಪಟ್ಟೆ ನೋಡಿದ್ದೀನಿ. ಅರ್ಥ ಆಯ್ತಾ? ನೋಡಿ, ಟೂ ವೀಲರ್ ಯಾವನ್ ಕೊಟ್ಟಿದ್ದಾನೆ ಇವ್ರಿಗೆ ವೈಟ್ ಬೋರ್ಡಲ್ಲಿ ಮಾಡಕ್ಕೆ? ಅಧಿಕಾರಿ ಏನ್ ಕೇಳಿ ಬರ್ತಾ ಇದ್ದೀನಿ ನನ್ನ ಬಾಯಲ್ಲಿ. ಏನ್ ಮಾಡ್ತಾವ್ರೆ? ಹೋಗುತ್ತಲ್ಲ ಅವ್ರಿಗೆ ಮಂತ್ಲಿ 1ನೇ ತಾರೀಕಿಂದ 15ನೇ ತಾರೀಕು ಅವ್ರ ಮನೆಗೆ ಹೊಟ್ಟೋಗುತ್ತಲ್ಲ. ಅವ್ರ ಕಾರ್ EMI ಇಂದ ಹಿಡಿದು ಅವ್ರ ಒಡವೆಯಿಂದ ಹಿಡಿದು ಅವ್ರು ಎಲ್ಲಾರು ಹೊಟ್ಟೋಗುತ್ತಲ್ಲ, ಅದಕ್ಕೆ ಸುಮ್ಮನೆ ಇರ್ತಾರೆ. ಅಂತ ಬೇವರ್ಸಿ ನನ್ನ ಮಕ್ಕಳು ಕೂಡ ಅರ್ಥ ಮಾಡ್ಕೊಬೇಕು. ಅವ್ರು ಕೊಡೋ ಎಂಜಲ್ ಕಾಸ್ಗೋಸ್ಕರ ನಾವು ತಿಂತಾ ಇದೀವಲ್ಲಪ್ಪ, ನಮ್ಮ ಡ್ರೈವರ್ಗಳಿಗೆ ಹಾಳು ಮಾಡಬಾರ್ದು, ಡ್ರೈವರ್ಗೆ ಒಂದು ದಾರಿ ತರೋಂಥ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ. ಇನ್ನೇನು ಬೈಬೇಕು ನನ್ಗೆ ಅರ್ಥ ಆಯ್ತಲ್ಲ, ಎಲ್ಲ ಬೈದಿದ್ದೀನಿ ಅಂತ ಅನ್ಸುತ್ತೆ. ಪ್ರಥಮ ಬಾರಿಗೆ ಬೈದಿರೋದು ಅಂತ ಅನ್ಸುತ್ತೆ. ಅರ್ಥ ಮಾಡ್ಕೊಂಡು ಇನ್ಮೇಲಾದ್ರೂ ಮಾಡಿ ಅಂತ ಹೇಳ್ತೀನಿ. ದಯವಿಟ್ಟು ಚಾಲಕರಿಗೆ ಹೇಳೋದಷ್ಟೇ, ಆಟೋ ಡ್ರೈವರ್ ಆಗಿರ್ಬೋದು, ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಗೂಡ್ಸ್ ಗಾಡಿ ಡ್ರೈವರ್ ಆಗಿರ್ಬೋದು ಅಷ್ಟೇ, ಇನ್ನೊಬ್ಬ ಡ್ರೈವರ್ನ ಇನ್ನೊಬ್ಬ ತುಳಿಯಕ್ಕೆ ಬಿಟ್ಟರೆ ನೀವೇ ಮಣ್ಣಾಗೋದು. ಆಗ್ದಿರಾ ಯಾವನ್ಗೂ ಪ್ರಮೋಷನ್ ಮಾಡ್ದಿರಾ ನಿಮ್ಮ ಸ್ವಂತ ದುಡ್ಡು ಮೇಲೆ ನೀವು ದುಡಿಯೋಂಥ ವ್ಯವಸ್ಥೆಗಳನ್ನ ಮಾಡಿ. ಪ್ಯಾಸೆಂಜರ್ ಎಲ್ಲಿ ಬರ್ತಾರೆ, ಎಲ್ಲಿ ಕರೀತಾರೆ, ಏನು ಮಾಡ್ತಾರೆ ಅದ್ರಲ್ಲಿ ಹೋಗಿ ನಿಮ್ಗೆ ಅವರೇ 10 ರೂಪಾಯಿ 20 ರೂಪಾಯಿ ಎಕ್ಸ್ಟ್ರಾ ಕೊಡೋಂಥ ಕೆಲಸಗಳನ್ನ ಮಾಡ್ತಾರೆ. ಅದನ್ನ ಬಿಟ್ಬಿಟ್ಟು ಇವ್ನು ಯಾವನ ಆನ್ಲೈನ್ ಸಂಸ್ಥೆ ಅವ್ನು ಪೋರ್ಟರ್ ಅವ್ನು ಕರ್ದ, ಅಂಕಲ್ ಡೆಲಿವರಿ ಅವ್ನು ಕರ್ದ, ಗುಡಿ ಅವ್ನು ಕರ್ದ ಅಂದ್ಬಿಟ್ಟು ನೀವೇನೋ ಪ್ರಮೋಟ್ ಮಾಡಿದ್ರಿ ಅಂತ ಹೇಳಿದ್ರೆ ಲೆಕ್ಕ ಹಾಕೊಳ್ಳಿ, ನಾಳೆ ದಿವಸ RTO ದವ್ರು ಕೇಸ್ ಹಾಕಕ್ಕೆ ವ್ಯವಸ್ಥೆ ಮಾಡ್ತಾರೆ. ಆವಾಗ ನೀವು ಯಾವನ ಯಾವನ ಸಾಲ ಇಸ್ಕೊಂಡು ಬಡ್ಡಿ ಮಾಡ್ಕೊಂಡು ಮನೆ ಹಾಳು ಮಾಡ್ಕೊಬೇಕಾಗುತ್ತೆ. ಅದೆಲ್ಲ ಯಾರು ಮಾಡ್ಕೊಬಾರ್ದು ಅಂತ ಹೇಳಿದ್ರೆ ಫಸ್ಟ್ ನಿಮ್ ಗಾಡಿ ಮೇಲೆ ಹಾಕಿರೋಂಥ ಟಾಪ್ಗಳನ್ನ, ಪ್ರಮೋಟ್ ಮಾಡ್ತಾರಂಥ ಟಾಪ್ಗಳನ್ನ, ಅವ್ರು ಕೊಡೋ ಅಂಥ ಕಾಸನ್ನ ತೂದು ಬಿಸಾಕಿ ಎಕಡ ತಗೊಂಡು ಹೊಡೀರಿ ಅವ್ನು ನನ್ನ ಮಕ್ಕಳಿಗೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೀನಿ. ಒಳ್ಳೇದಾಗುತ್ತೋ ಆಗಲ್ವೋ ಗೊತ್ತಿಲ್ಲ, ಯಾವಾಗ ಆಗುತ್ತೋ ಗೊತ್ತಿಲ್ಲ. 25 ವರ್ಷ 30 ವರ್ಷ ಪಾಪ ಹೋರಾಟಗಳನ್ನ ಮಾಡಿದವರೆಲ್ಲ ಇವತ್ತು ರೋಡಲ್ಲಿ ನಿಂತಿದ್ದಾರೆ, ರೋಡಲ್ಲಿ ನಿಂತಿದ್ದಾರೆ, ಬಡ್ಕೊಂತಾನೆ ಇದ್ದಾರೆ. ಇವತ್ತು ಚೇತನ್ ಅವ್ರು ಮಾಡಿದ್ರು, ನೆನ್ನೆ ರಘು ಅವ್ರು ಲೈವ್ ಮಾಡಿದ್ರು, ಮೊನ್ನೆ ನಾರಾಯಣ ಸ್ವಾಮಿ ಅವ್ರು ಮಾಡಿದ್ರು. ಪ್ರತಿಯೊಬ್ರು ಲೈವ್ ಮಾಡಿ ತಿಳಿಸ್ಕೊಡ್ತಾನೆ ಇದ್ದಾರೆ. ಅದು ಯಾವ್ದಕ್ಕೂ ಕಿವಿಗೆ ಡ್ರೈವರ್ಗಳಿಗೆ ಹೋಗಲ್ಲ. 5 ನಿಮಿಷ ಕೇಳಿ 5 ನಿಮಿಷ ಬಿಡ್ತೀರಾ. ಅದೇ ಒಂದು ಹುಡುಗಿ ಫೋಟೋ ಹಾಕಿದ್ರೆ ನಿಮ್ಗೆ ಲೈಕು ಶೇರು ಕಮೆಂಟ್ಸ್ ಬರುತ್ತೆ. ಯಾವನಾದ್ರೂ ಬಡ್ಕೊಂಡ, ಯಾವನಾದ್ರೂ ಒಳ್ಳೇದು ಹೇಳ್ತಾನೆ, ಯಾವನಾದ್ರೂ ಒಳ್ಳೇದು ಮಾಡ್ತಾನೆ ಅಂದ್ರೆ ಅವ್ನು ಬಡೆ ತಿರುಗು ನೋಡಲ್ಲ. ನೀವು ಎಲ್ಲಿ ಗಂಟ ಬದಲಾಗಲ್ಲ ಅಲ್ಲಿ ಗಂಟ ಏನೂ ಬದಲಾಗಲ್ಲ. ನೀವೆಲ್ಲಿ ಬದಲಾಯ್ತೀರಾ ಅವಾಗ ನಿಮ್ಮ ಜೀವನ ಬದಲಾಗುತ್ತೆ. ಅರ್ಥ ಮಾಡ್ಕೊಳ್ಳಿ.